ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಗಳಟ್ಟಿ. ಧಾರವಾಡ ನಗರದಲ್ಲಿ ವಿಜಯೋತ್ಸವ. ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ 2025 ಅಂಗವಾಗಿ ಕಡಪ ಮೈದಾನವನ್ನು ನೀಡಲು ಮಹಾನಗರ ಪಾಲಿಕೆ ಮೇಯರ್ ಹಾಗೂ ಶಾಸಕ ಅರವಿಂದ ಬೆಲ್ಲದ್ ನಿರಾಕರಿಸಿದ್ದರು. ಈ ವಿಷಯಕ್ಕೆ 2 ದಿನ ಪ್ರತಿಭಟನೆ ನಡೆಸಿ ಬಿಸಿ ತಟ್ಟಿಸಲಾಯಿತು. ಈ ವಿಷಯದ ಗಂಭೀರತೆಯನ್ನು ಅರಿತ ರಾಜ್ಯ ಸರ್ಕಾರ, ಸ್ವತಃ ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಆದೇಶದ ಮೇರೆಗೆ ದಸರಾ ಉತ್ಸವಕ್ಕೆ ಕಡಪ ಮೈದಾನವನ್ನು ನೀಡಲು ಒಪ್ಪಿಗೆ ನೀಡುವುದರಿಂದ ಸಂತೋಷ ಹರ್ಷ ವ್ಯಕ್ತಪಡಿಸಿದ ಹೋರಾಟಗಾರರು ನಿನ್ನೆ ಮಂಗಳವಾರ 16/9/2025ರಂದು ಬೆಳಗ್ಗೆ 12 ಗಂಟೆಗೆ ಕಡಪ ಮೈದಾನದಲ್ಲಿ ವಿಜಯೋತ್ಸವ ಆಚರಿಸಿ, ಪಟಾಕಿ ಸಿಡಿಸಿ, ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಹೋರಾಟದ ನೇತೃತ್ವ ವಹಿಸಿದ್ದ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಗುರುರಾಜ್ ಹುಣಶಿಮರದ ಅವರು ಮಾತನಾಡಿ, ಈ ವಿಜಯ ಜನತೆಗೆ ಸಲ್ಲಬೇಕು. ತಾಯಿ ಚಾಮುಂಡೇಶ್ವರಿ ಕೃಪಾಶೀರ್ವಾದದಿಂದ ದಸರಾ ಉತ್ಸವದಲ್ಲಿ ಯಾವುದೇ ರೀತಿಯ ತೊಂದರೆ ಬಾರದಿರಲಿ, ದುಷ್ಟಶಕ್ತಿಗಳಿಗೆ ಸದ್ಬುದ್ಧಿ ಕರುಣಿಸಲಿ ಎಂದು ಬಣ್ಣಿಸಿದರು. ಮುಖಂಡರಾದ Deepak chinchure, Doddappa ಧರಣಿ, ಆನಂದ್ ಮುಷನವರ್, ಬಾಷಾಸಾಬ್ ಮುದಗಲ್, ಪೂರ್ಣಿಮಾ ಸೌಂದತ್ತಿ, ನಾಗರಾಜ್ ಗುರಿಕಾರ್, ನಾಗರಾಜ್ ಗುಡ್ದರಿ, ಮೊಹಮ್ಮದ್ ಪಠಾಣ್ ಹಾಗೂ ಉತ್ಸವ ಸಮಿತಿಯ ಪದಾಧಿಕಾರಿಗಳು, ಮಹಾನಗರ ಪಾಲಿಕೆ ಸದಸ್ಯರು, ವಿವಿಧ ಪಕ್ಷದ ಮುಖಂಡರು, ಸಮಾಜ ಸೇವಕರು, ಧಾರವಾಡ ನಗರ ಬುದ್ಧಿಜೀವಿಗಳು, ಅಭಿಮಾನಿಗಳು, ಧಾರವಾಡ ಜನತೆ ವಿಜಯೋತ್ಸವದಲ್ಲಿ ಉಪಸ್ಥಿತರಿದ್ದರು.
ಹಿಂದೂಗಳ ಹೆಸರಲ್ಲಿ ಡೋಂಗಿ ಮಾಡುತ್ತಿರುವ ಬೆಲ್ಲದನಿಗೆ, ಡೋಂಗಿ ಹಿಂದೂ ನಾಯಕ ಬೆಲ್ಲದನಿಗೆ, ದಸರಾ ಉತ್ಸವಕ್ಕೆ ವಿರೋಧ ಮಾಡಿದ ಬೆಲ್ಲದನಿಗೆ.
ದಸರಾ ಮಹೋತ್ಸವ ಸಮಿತಿ ಹೋರಾಟಕ್ಕೆ, ದಸರಾ ಮಹೋತ್ಸವ ಸಮಿತಿ ಹೋರಾಟಕ್ಕೆ, ಅಹಂಕಾರಿ ಬೆಲ್ಲದವರಿಗೆ, ಅಹಂಕಾರಿ ಬೆಲ್ಲದವರಿಗೆ, ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರಿಗೆ.
ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವದ ಅಂಗವಾಗಿ ಕಳೆದ 18 ವರ್ಷಗಳಿಂದ ಈ ವಸ್ತು ಪ್ರದರ್ಶನವನ್ನ ನಾವು ನೆರವೇರಿಸ್ತಿದ್ವಿ. ಇಲ್ಲಿ ವಸ್ತು ಪ್ರದರ್ಶನವನ್ನ ಕ್ಕಾಗಿ ಇಲ್ಲೇನ್ ಸರ್ಕಾರಕ್ಕೆ ತುಂಬಬೇಕಾಗಿರ್ತಂತ ಹಣವನ್ನು ತುಂಬಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಯಾವುದೇ ರೀತಿಯಾದಂತ ಯಾವುದೇ ಫ್ರೀ ಆಗ್ಲಿ ಅದಾಗ್ಲಿ ಇಲ್ಲ. ಆದ್ರ ಏಕಾಏಕಿಯಾಗಿ ದಸರಾ ಜಂಬೂ ಸವಾರಿ ಉತ್ಸವದ ವಸ್ತು ಪ್ರದರ್ಶನ ನಡಿಬಾರ್ದು, ಈ ಕಾರ್ಯಕ್ರಮನ ಮಾಡಕ್ ಕೊಡಬಾರ್ದು, ಇದನ್ನ ಬಂದ್ ಮಾಡ್ರಿ ಅಂತೇಳಿ ಶಾಸಕ ಅರವಿಂದ್ ಬೆಲ್ಲದವರು ಈ ಸಾಂಸ್ಕೃತಿಕ ರಾಜಧಾನಿಯಲ್ಲಿ ಸಂಸ್ಕೃತ ಕಲಿಸ್ತಾರೆ ಇವರು. ಈ ರೀತಿ ಭಾಷಣ ಸಾಂಸ್ಕೃತಿಕ ರಾಜಧಾನಿ, ಶಿಕ್ಷಣ ಪ್ರೇಮಿ ಆದಿದು ಒಂದು ಸಾಲಿ ತೆಗಿಲಿಲ್ಲ ಇವರು, ಒಂದು ಸಾಲಿ ತರಲಿಲ್ಲ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ಲಿಲ್ಲ, ಒಂದು ಸಾಂಸ್ಕೃತಿಕವಾದಂತ ಒಂದ್ ಏನು ಕೊಡುಗೆ ಇಲ್ಲ. ಆದ್ರ ಭಾಷಣ ಮಾತ್ರ ಸಾಂಸ್ಕೃತಿಕದ ಅಂತ ಹೇಳ್ಕೊಂತ ಇವತ್ತು ನಮಗ ಅಡ್ಡ ಹಾಕಿದ್ರು. ಮೇಯರ್ ಅವ್ರ ಕಡೆಯಿಂದ, ಮೇಯರ್ ಮೇಡಮ್ ಮೊದಲ ಹೂ ಅಂದವ್ರು, ಅವ್ರ ಒತ್ತಡಕ್ಕೆ ಒಣದ ನನಗ ಆಗಂಗಿಲ್ರಿ ಕೊಡಕಂದ್ರು. ಆದ್ರ ನಾವು ಹೋರಾಟಗಾರರು, ಧಾರವಾಡದ ಜನತೆ, ನಮ್ಮ ಎಲ್ಲಾ ಪಕ್ಷದ ಮುಖಂಡರುಗಳು ಮತ್ತು ದೀಪಕ್ ಚಿಂಚೂರರಾಗ್ಲಿ, ದಾನಪ್ಪ ಕಬ್ಬೇರಾಗ್ಲಿ, ಕಾರ್ಪೊರೇಟರ್ ಆಗಲಿ, ಅಪೋಸಿಷನ್ ಲೀಡರ್ ಎಲ್ಲರೂ ನಮ್ಮ ಬೆಂಬಲ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಅನೇಕ ಕಾರ್ಪೊರೇಟರ್ಗಳು ನಾವು ಒಳಗ್ ಬರ್ಲಿಲ್ಲ ಅಂದ್ರೆ ಅಷ್ಟೊತ್ತು ನಿಮ್ ಜೊತೆಗೆ ನಾವಿದ್ದೇವೆ. ಸ್ವತಃ ಜೋಶಿ ಅವರು ಸತೆ ನಾವು ನಿಮ್ ಜೊತೆಗಿದ್ದೇವೆ, ನೀವು ಸ್ಥಳೀಯ ಶಾಸಕರನ್ನು ನಿಮ್ಗೆ ಅದಕ್ಕೆ ಕರೀತಾರೆ. ಇದ್ರ ಅರ್ಥ ಇವರು ತಾವೇ ಒಬ್ಬರ ತಮ್ಮದ ನಡೀತೈತೆ ಅಂತ ತಿಳ್ಕೊಂಡಾರ. ಮೇಯರ್ನ ನಿಮ್ಮ ಮಾಡಿದ ತಕ್ಷಣ ಎಲ್ಲ ನಂದ ನಡೀತೈತೆ ಅಂತ ಹೇಳಿದ್ರೆ ತಪ್ಪು. ಈ ಕಡಪ ಮೈದಾನ ಇರೋದು ಸಾರ್ವಜನಿಕರ ಉಪಯೋಗಕ್ಕಾಗಿ. ಕಡಪ ಅವ್ರು ನೀಡಿರ್ತಕ್ಕಂಥದ್ದು ಇದನ್ನ ಹೋರಾಟಕ್ಕ, ಸ್ವಾತಂತ್ರ್ಯ ಚಳವಳಿ ಹೋರಾಟಕ್ಕೆ ನೀಡಿರ್ತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನೀಡಿರ್ತಕ್ಕಂಥದ್ದು, ಎಲ್ಲ ಸಭೆ ಸಮಾರಂಭ ಮಾಡಕ್ ನೀಡಿರ್ತಕ್ಕಂಥದ್ದು. ಇಲ್ಲಿ ಎಲ್ಲ ಮುರುಗುಡ್ಡ ಕೊಂಟ್ರ ಮಂದಿ ಬಂದು ಊಟ ಮಾಡಿ ಹೋಗ್ತಾರೆ, ಜನಸಾಮಾನ್ಯರು ಹಳ್ಳಿ ಮಂದಿ ಬಂದ್ರ ಕುಂತ ಹೋಗ್ತಾರ. ಇಲ್ಲಿ ಕ್ಯಾಂಟೀನ್ ಕಟ್ಟಂದ್ರೆ ಇಲ್ಲಿ ಪೈಖಾನಿ ಕಟ್ಸಿಟ್ರು, ಇಂದಿರಾ ಕ್ಯಾಂಟೀನ್ ಕಟ್ಟಿದ್ರೆ ಬಡವ್ರು ಉಣ್ತಿದ್ರು. ಇವೆಲ್ಲ ಯಾವ ಮಾಡಬೇಕಾದ್ರೆ ಮಾಡೋದಿಲ್ಲ, ಯಾವ್ದು ಮಾಡಬಾರ್ದು ಅದನ್ನ ಮಾಡ್ತಾರೆ ಇವ್ರು. ಅದಕ್ಕೆ ಇವತ್ತು ನಮಗೆ ಜಯ ಸಿಕ್ಕಿದೆ. ಅದಕ್ಕೆ ಸಹಕರಿಸಕ್ಕಂತ ಎಲ್ಲಾ ಕಾರ್ಪೊರೇಟರ್ಗಳಿಗೆ, ಅದಕ್ಕೆ ಬೆಂಬಲಿಸಿರ್ತಕ್ಕಂಥ ಮಾಜಿ ಮೇಯರ್ಗಳಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದು ಹಂಗ ಸಿಗುತ್ತಿದ್ದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬರ್ತಾರ ಅಂದ ಮೇಲೆ ಎಲ್ಲರೂ ಅಲರ್ಟ್ ಆಗಿ ಇವತ್ತು ಕೊಡ್ಸ್ಯಾರ. ನಾ ಕೊಡ್ಸೇನಿ, ನೀ ಕೊಡ್ಸೇನಿ ಅಂತ ಯಾರು ಹೇಳ್ಬೋದು, ಬಟ್ ಮುಖ್ಯಮಂತ್ರಿಗಳು ಅಲ್ಲಿವರೆಗೆ ಕಂಪ್ಲೇಂಟ್ ಹೊಕ್ಕೈತೆ ಅಂದಾಗ ಇದು ಅಧಿಕಾರಿಗಳ ವರ್ಗ ಇವತ್ತು ಮಾಡಿದ್ದಾರೆ. ನಾನು ಪ್ರಥಮವಾಗಿ ಮುಖ್ಯಮಂತ್ರಿಗಳ ಅಭಿನಂದನೆ ಮಾಡ್ತೇನೆ. ಯಾಕಂದ್ರೆ ನಮ್ಮ ದಸರಾ ಉತ್ಸವ ಕಮಿಟಿಗೆ ಅವ್ರೇನ ಬರ್ತಾರ ಅಂದಿದ್ದು ಒಂದ ಒಂದು ಹೆದರಿ ಇವತ್ತು ಮಾಡ್ಯಾರ. ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಹೇಳೇ ಬಂದಾರ, ಅವ್ರಿಗೂ ಅಭಿನಂದನೆ ಹೇಳ್ತೇನೆ. ಆದ್ರ ನಾನು ಇದ್ರಾಗ ಮೇಯರ್ ಅವ್ರಿಗೆ ಆಗ್ಲಿ ಬೆಲ್ಲದವರು ಆಗ್ಲಿ ಇವರಿಬ್ರು ವಿರೋಧ ಮಾಡಿದವ್ರು.
ಈ ಕಾರ್ಯಕ್ರಮನ ಆಗಬಾರ್ದು ಅನ್ನೋತಾರೆ. ಈ ಮೇಯರ್ ಆಗಿರ್ತಕ್ಕಂಥವ್ರು ಊರಿನ ಅಭಿವೃದ್ಧಿ ಚಿಂತನೆ ಮಾಡ್ಬೇಕು. ಯಾವನೋ ಒಬ್ಬ ಹೇಳ್ಯಾನಂತೆ ಅದು ಬಂದ್ ಮಾಡಿಸ್ತೀನಿ, ನಾಳೆ ಇನ್ನೊಬ್ಬ ಹೇಳ್ತಾರೆ ಕರೆಂಟ್ ಬಿಲ್ ತುಂಬ ಬರ್ಬೇಕಾದ್ರೆ ಬೆಲ್ಲದವ್ರ ಮನೆಯಿಂದ ಕೇಳಿ ಬರ್ರಿ ಅಂದ್ರೆ ಅವ್ರ ಮನೆಯಿಂದ ಕೇಳೇ ತಗೋತಾರೆ. ಏನು ನಳದ ಬಿಲ್ಲು, ನಳ ಹೊಸ ಕರೆಂಟ್ ಬಿಲ್ಲು, ನಳ ಬಿಲ್ ಬರ್ಬೇಕಾದ್ರೆ ಅದಕ್ಕೆ ಈ ರೀತಿ ಆಗಬಾರ್ದು. ಅವ್ರವ್ರ ಕೆಲಸ ಅವ್ರು ಮಾಡ್ರಿ, ನಮಗೆ ದೇವ್ರು ಒಳ್ಳೇದು ಮಾಡಲಿ. ನಿಮಗೆ ಕೆಟ್ಟ ಬುದ್ಧಿ ಕೊಟ್ಟರು ನಾವು ನಿಮ್ಗೆ ಒಳ್ಳೇದಾಗಲಿ ಅಂತ ಹರಿಸಿ ಈ ನಮ್ಮ ವಿಜಯೋತ್ಸವದ ಜೊತೆಗೆ ಏನು ಈಗಾಗಲೇ ಪೆಂಡಾಲ್ ಹಾಕಾಕತ್ತೀವಿ. ಮತ್ತು ಇದನ್ನ ನೀಡಿರ್ತಕ್ಕಂಥ ಕಮಿಷನರು ಪಾಪ ಅವ್ರು ಮೊದಲು ಎಲ್ಲ ಸಹಕಾರ ಮಾಡಿದವರು, ಅವರು ಅಸಹಾಯಕರಾಗಿದ್ರು. ಆದ್ರೆ ಜನಶಕ್ತಿ ಮುಂದೆ, ಜನರ ಮುಂದೆ ಯಾವುದು ದೊಡ್ಡದಲ್ಲ ಅನ್ನಕ ಇದೊಂದು ಉದಾಹರಣೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಸಹಕರಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಾರ್ವಜನಿಕರಿಗೆ, ಸಂಘ ಸಂಸ್ಥೆ ಪದಾಧಿಕಾರಿಗಳಿಗೆ, ಎಲ್ಲ ಮುಖಂಡರಿಗೂ ಮತ್ತು ಎಲ್ಲ ಸಮಾಜದವ್ರು, ಇವಾಗ ಮುಸಲ್ಮಾನರ ಸತೆ ಬಂದು ನಮ್ಮ ಬೆಂಬಲ ಮಾಡ್ಯಾರ ಈ ದಸರಾ ಉತ್ಸವ. ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದು ಬರ್ತಾರ ಕುಗ್ರ.